ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ ಬಿ ಮಲ್ಲಪ್ಪ. ವಿಜಯನಗರ ಜಿಲ್ಲೆಯ ಹೂವಿನಹಡಗಲಿಯ ಹೊಳೆ ಸಾಲಿನ ಹೊಲ ಗದ್ದೆಗಳು ನದಿಯಂತಾಗಿವೆ. ತಾಲೂಕಿನ ಬ್ಯಾಲಹುಣಸಿ ಗ್ರಾಮದ ಕೃಷಿ ಭೂಮಿ ಅಕ್ಷರಶಃ ನದಿಯಂತಾಗಿದೆ. ಮೂರ್ನಾಲ್ಕು ದಿನಗಳಿಂದ ಬಿಟ್ಟು ಬಿಡದೆ ಸುರಿದ ಮಳೆಯಿಂದಾಗಿ ನೂರಾರು ಎಕರೆ ಭತ್ತದ ಗದ್ದೆಗಳೆಲ್ಲ ನೀರಿನಿಂದ ಆವೃತವಾಗಿ ರೈತರು ಆತಂಕ ಪಡುವಂತಾಗಿದೆ. ಗದ್ದೆಗಳಲ್ಲಿ ತುಂಬಿಕೊಂಡಿರುವ ನೀರು ಹೊರ ಹೋಗುವಂಥ ವ್ಯವಸ್ಥೆಯು ತುರ್ತಾಗಿ ಆಗಬೇಕಿದೆ. ರಸ್ತೆ ಕತ್ತರಿಸಿಯಾದರೂ ತುಂಗಭದ್ರಾ ನದಿಗೆ ನೀರು ಹರಿಯುವಂತಾಗಬೇಕೆಂದು ಆ ಭಾಗದ ಆತಂಕಿತ ರೈತರ ಅಳಲಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಇತ್ತ ಗಮನ ಹರಿಸಬೇಕೆಂದು ಎಐಟಿಯುಸಿ ತಾಲೂಕು ಕಾರ್ಯದರ್ಶಿ ಬಸವರಾಜ ಸಂಶಿ ಒತ್ತಾಯಿಸಿದ್ದಾರೆ.
ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕು ಮಕರಬ್ಬಿ ಗ್ರಾಮ ಪಂಚಾಯತಿಯ ಬ್ಯಾಲಹುಣಸಿ ಗ್ರಾಮದಲ್ಲಿ ಸುಮಾರು ಒಂದು ವಾರದಿಂದ ಸುರಿದಂತಹ ಭಾರಿ ಮಳೆಯಿಂದ ಗದ್ದೆಗಳೆಲ್ಲ ಕೆರೆಗಳಂತಾಗಿವೆ. ಇದಕ್ಕೆ ಯಾವುದೇ ರೀತಿಯ ಪರಿಹಾರವನ್ನು ಕಂಡುಕೊಳ್ಳದೆ ನಿರ್ಲಕ್ಷ್ಯವನ್ನು ತೋರುತ್ತಿರುವ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಈ ಒಂದು ಬ್ಯಾಲಹುಣಸಿ ಗ್ರಾಮಕ್ಕೆ ಭೇಟಿ ಕೊಟ್ಟು ರೈತರ ಈ ಗದ್ದೆಗಳನ್ನು, ಗದ್ದೆಗಳಲ್ಲಿರುವಂಥ ನೀರನ್ನು ಬೇರೊಂದು ಸ್ಥಳಕ್ಕೆ ಸ್ಥಳಾಂತರಿಸುವ ಒಂದು ವಿಷಯವನ್ನು ಮನದಲ್ಲಿಟ್ಟುಕೊಂಡು ಆದಷ್ಟು ಬೇಗ ಈ ಒಂದು ತೊಂದರೆಗೆ ಒಂದು ಪರಿಹಾರವನ್ನು ಕೊಡಬೇಕು. ಇಲ್ಲದಂದರೆ ಮೊದಲೇ ರಾಜ್ಯಾದ್ಯಂತ ರೈತರು ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಆದರೆ ಬೇರೆ ಬೆಳೆದಂಥ ಬೆಳೆಗೆ ತಕ್ಕದಾದ ಬೆಲೆ ಸಿಗ್ತಾ ಇಲ್ಲ. ಅದರಲ್ಲಿ ಈ ರೀತಿಯಾಗಿ ಮಳೆಯಿಂದ ಇಷ್ಟೊಂದು ನೀರು ಗದ್ದೆಗಳಲ್ಲಿ ನಿಂತ್ಕೊಂಡ್ರೆ ಇದು ಗದ್ದೆ ಅನ್ಕೋಬೇಕು, ಕೆರೆ ಅನ್ಕೋಬೇಕು? ನೋಡ್ಕೊಳ್ಳಿ ನೀವೇ. ಒಂದು ಸುಮಾರು ಒಂದು ನೂರಾರು ಎಕ್ ಕೃಷಿ ಭೂಮಿ ಮಳೆ ನೀರಿನಿಂದ ಕೆರೆಗಂತಾಗಿದೆ. ಆದಷ್ಟು ಬೇಗ ಈ ರೈತರಿಗೆ ತಾವುಗಳು, ಇದು ಒಂದು ದೇಶದ ಬೆನ್ನೆಲುಬು ರೈತ ಅಂತಾರೆ, ಆದರೆ ಸಂಬಂಧಪಟ್ಟ ಅಧಿಕಾರಿಗಳು.